ಮಣಿಪುರ ರಾಜ್ಯದಲ್ಲಿ ನಡೆದಿರುವ ಹೆಣ್ಣು ಮಕ್ಕಳ ಬೆತ್ತಲ ಎಸ್.ಎಫ್.ಐ ಪ್ರತಿಭಟನೆ, ಯುವತಿ ಸೌಮ್ಯ ಕೊಲೆಯಾಗಿದ್ದು ಇಂದಿಗೂ ನ್ಯಾಯ ದೊರೆತಿಲ್ಲ. chintamani ದೇಶದ ಮಣಿಪುರ ರಾಜ್ಯದಲ್ಲಿ ನಡೆದಿರುವ ಹೆಣ್ಣು ಮಕ್ಕಳ ಬೆತ್ತಲ ಮೆರವಣಿಗೆಯನ್ನು ಖಂಡಿಸಿ ಎಸ್.ಎಫ್.ಐ ಮತ್ತು ಯುವಯಾನ ಬಳಗದ ಮುಖಂಡರು ಹಾಗೂ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಯುವಯಾನ ಬಳಗದ ಸಾಮಾಜಿಕ ಕಾರ್ಯಕರ್ತ ಶಶಿರಾಜ್ ಮಾತನಾಡಿ, ಮಹಿಳೆಯರ ಬೆತ್ತಲೆ ಮೆರವಣಿಗೆ ಖಂಡನೀಯ. ಮೇ ನಾಲ್ಕರಂದು ಆಗಿರುವ ಪ್ರಕರಣದ ಬಗ್ಗೆ ಜುಲೈ ಇಪ್ಪತ್ತರವರೆಗೂ ಯಾವುದೇ ಕ್ರಮ ಕೈಗೊಳ್ಳದೆ ಜಾಣ ಮೌನವನ್ನು ವಹಿಸಿರುವ ಸರ್ಕಾರದ ವ್ಯವಸ್ಥೆಯು ತುಂಬಾ ವಿಷಾದನೀಯ. ಮಹಿಳೆಯನ್ನು ತಾಯಿ, ದೇವತೆ ಎಂದು ಪೂಜಿಸುವ ಸಂಸ್ಕೃತಿಯುಳ್ಳ ದೇಶದಲ್ಲಿ ಬೆತ್ತಲೆ ಮೆರವಣಿಗೆ ಊಹಿಸಲು ಅಸಾಧ್ಯವಾದ ಘಟನೆಯಾಗಿದ್ದು, ದೇಶವೇ ತಲೆ ತಗ್ಗಿಸುವ ಪ್ರಕರಣವಾಗಿದೆ. ಇದರಲ್ಲೂ ರಾಜಕೀಯ ಮಾಡುವುದು ನೀಚ ಪ್ರವೃತ್ತಿಯಾಗಿದೆ ಎಂದರು. ಹೆಣ್ಣಿನ ಒಡಲಲ್ಲಿ ಹುಟ್ಟಿದ ಪ್ರತಿಯೊಬ್ಬರೂ ಈ ಘಟನೆಯನ್ನು ಪ್ರಶ್ನಿಸಿ ಪ್ರತಿಭಟನೆ ಮಾಡಬೇಕಿದೆ. ಕೋಲಾರದಲ್ಲಿ ಮರ್ಯಾದೆ ಹೆಸರಿನಲ್ಲಿ ಮಗಳನ್ನು ಕೊಲೆ ಮಾಡಲಾಗಿದೆ. ಧರ್ಮಸ್ಥಳದಲ್ಲಿ ಯುವತಿ ಸೌಮ್ಯ ಕೊಲೆಯಾಗಿದ್ದು ಇಂದಿಗೂ ನ್ಯಾಯ ದೊರೆತಿಲ್ಲ. ವೈಜ್ಞಾನಿಕ ಹಾಗೂ ತಂತ್ರಜ್ಞಾನ ಯುಗದಲ್ಲೂ ಗಲ್ಲಿಗಲ್ಲಿಯಲ್ಲೂ ಮಹಿಳೆಯರ ಮೇಲೆ ದೌರ್ಜನ್ಯ, ಅತ್ಯಾಚಾರಗಳು ನಡೆಯುತ್ತಿವೆ ಎಂದು ಆರೋಪಿಸಿದರು. ಪ್ರಜ್ಞಾವಂತ ನಾಗರಿಕರು ವಿರೋಧಿಸಬೇಕು, ಹೆಣ್ಣಿನ ಪರವಾಗಿ ನಿಲ್ಲಬೇಕು. ಇದನ್ನು ಯಾರೂ ಸಮರ್ಥನೆ ಮಾಡಬಾರದು. ಜಾತಿ, ಧರ್ಮದ, ಪಕ್ಷದ ಹೆಸರಿನಲ್ಲಿ ಸಮರ್ಥಿಸಿಕೊಂಡರೆ ಅದಕ್ಕಿಂತ ನೀಚವಾದ ಪ್ರವೃತ್ತಿ ಯಾವುದೂ ಇಲ್ಲ. ಸಮರ್ಥನೆ ಮಾಡಿಕೊಳ್ಳುವವರು ನಿಜವಾದ ದೇಶದ್ರೋಹಿಗಳು. ಜಾತಿ, ಧರ್ಮ, ರಾಜಕೀಯವಿಲ್ಲದೆ ಪ್ರತಿಯೊಬ್ಬರೂ ಹೊರಗಡೆ ಬಂದು ಮನುಷ್ಯರಾಗಿ ಮನುಷ್ಯತ್ವದ ಪರವಾಗಿ ನಿಲ್ಲಬೇಕು ಎಂದು ಒತ್ತಾಯಿಸಿದರು. ಎಸ್.ಎಫ್.ಐ ಸಂಘಟನೆಯ ಜಿಲ್ಲಾ ಘಟಕದ ಅಧ್ಯಕ್ಷ ಸೋಮಶೇಖರ್ ಮಾತನಾಡಿ, ಮಣಿಪುರದಲ್ಲಿ ಮೇ ನಾಲ್ಕರಿಂದ ನಿರಂತರವಾಗಿ ದೌರ್ಜನ್ಯ, ಅತ್ಯಾಚಾರ, ಕೊಲೆಗಳು ನಡೆಯುತ್ತಿವೆ. ಇತ್ತೀಚೆಗೆ ಅಮಾನುಷ ಪ್ರಕರಣಗಳು ಬೆಳಕಿಗೆ ಬರುತ್ತಿವೆ. ಅಲ್ಲಿನ ಸರ್ಕಾರ, ಸಚಿವರು, ಶಾಸಕರು, ಕೇಂದ್ರದ ಸರ್ಕಾರ ಯಾವ ಕ್ರಮವನ್ನು ಕೈಗೊಳ್ಳದಿರುವುದು ದೇಶ ತಲೆ ತಗ್ಗಿಸುವ ಪ್ರಕರಣವಾಗಿದೆ ಎಂದು ದೂರಿದರು. ಭಾರತಾಂಬೆಗೆ ಅವಮಾನವಾಗಿದೆ. ಸಂವಿಧಾನದ ಆಶಯವನ್ನು ಗಾಳಿಗೆ ತೂರಲಾಗಿದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಹಿಳೆಯನ್ನು ಪೂಜೆ ಮಾಡುತ್ತೇವೆ. ನಾವು ಅಪ್ರತಿಮ ದೇಶಭಕ್ತರು ಎಂದು ಹೇಳಿಕೊಳ್ಳುವ ವ್ಯಕ್ತಿಗಳು ಹೆಣ್ಣುಮಕ್ಕಳ ಮೇಲೆ ಅತ್ಯಾಚಾರ, ಕೊಲೆಗಳು ನಡೆಯುತ್ತಿದ್ದರೂ ಯಾವುದೇ ಕಾನೂನು ಕ್ರಮ ಕೈಗೊಳ್ಳದಿರುವುದು ಖಂಡನೀಯ. ಮಣಿಪುರ ಘಟನೆಯನ್ನು ಲೋಕಸಭಾ ಚುನಾವಣೆಗೆ ಬಳಸಿಕೊಳ್ಳುವ ತಂತ್ರ ನಡೆಸುತ್ತಿದೆ ಎಂದು ಟೀಕಿಸಿದರು.
ಮಹಿಳಾ ಕ್ರೀಡಾಪಟುಗಳ ಮೇಲೆ ಅತ್ಯಾಚಾರ ನಡೆದಾಗ ಕ್ರಮ ಕೈಗೊಂಡಿದ್ದರೆ ಎಂತಹ ಘಟನೆಗಳು ನಡೆಯುತ್ತಿರಲಿಲ್ಲ. ಪರೋಕ್ಷವಾಗಿ ಕೇಂದ್ರ ಸರ್ಕಾರವೇ ಕಾರಣವಾಗಿದೆ. ಮಣಿಪುರ ಸರ್ಕಾರವನ್ನು ವಜಾ ಮಾಡಿ ರಾಷ್ಟ್ರಪತಿ ಆಡಳಿತ ಜಾರಿಗೊಳಿಸಬೇಕು. ಅನ್ಯಾಯ ಅಕ್ರಮಗಳಿಗೆ ಗುರಿಯಾಗಿರುವ ಮಹಿಳೆಯರಿಗೆ ನ್ಯಾಯ ಕೊಡಬೇಕು. ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯನ್ನು ನೀಡಬೇಕು ಎಂದು ಎಸ್ಎಫ್ಐ ಒತ್ತಾಯಿಸುತ್ತಿದೆ ಎಂದು ನುಡಿದರು. ಎಸ್ಎಫ್ಐ ಮುಖಂಡರಾದ ಗಣೇಶ್, ಅಕ್ಷಯ್ ಕುಮಾರ್ ಹಾಗೂ ನೂರಾರು ಜನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಬಹಳ ವಿಷಾದವಿದೆ. ಯಾಕಂತಂದ್ರೆ ಈ ದೇಶದಲ್ಲಿ ಒಂದು ಹೆಣ್ಣನ್ನ ನಾವು ಒಂದು ತಾಯಿಗೆ ದೇವತೆ ಅಂತ ಪೂಜಿಸುವಂತ ಒಂದು ಸಂಸ್ಕೃತಿ ಉಳ್ಳಂತ ರಾಷ್ಟ್ರದಲ್ಲಿ ಬಯಲಲ್ಲಿ ಹೆಣ್ಣು ಹೆಣ್ಣು ಮಕ್ಕಳನ್ನ ಇವತ್ತು ಬೀದಿಯಲ್ಲಿ ಮೆರವಣಿಗೆ ಮಾಡ್ತಕ್ಕಂಥ ಒಂದು ಪ್ರಕರಣ ಏನಿದೆ, ಇದು ಈ ದೇಶವೇ ತಲೆ ತಗ್ಗಿಸ್ತಕ್ಕಂಥ ಪ್ರಕರಣ ಆಗಿದೆ. ಹಾಗಾಗಿ ಇದರಲ್ಲಿ ಏನು ಒಂದು ರಾಜಕೀಯವನ್ನ ಮಾಡಕ್ ಹೊರಟಿರ್ತಕ್ಕಂಥ ಒಂದು ನೀಚ ಪ್ರವೃತ್ತಿಯಾಗಿದೆ. ಇದರಲ್ಲಿ ಪ್ರತಿಯೊಂದು ನಾಗರಿಕರು ಕೂಡ ಹೆಣ್ಣಿನ ಒಡಲಲ್ಲಿ ಹುಟ್ಟಿದ ಪ್ರತಿಯೊಬ್ಬರು ಇದನ್ನ ಪ್ರಶ್ನೆ ಮಾಡಬೇಕಾಗಿದ್ದಂತ ಪ್ರಕರಣ ಆಗಿದೆ. ಹಾಗಾಗಿ ಇವತ್ತು ಮಣಿಪುರದಲ್ಲಾಗಿದೆ. ಅಷ್ಟೇ ಅಲ್ಲದೆ ಇಲ್ಲಿ ನಮ್ಮ ಕೋಲಾರದಲ್ಲಿ ಮರ್ಯಾದೆ ಹತ್ಯೆ ಹೆಸರಿನಲ್ಲಿ ತಾಯಿ ತಂದೆನ ತನ್ನ ಮಗಳನ್ನ ಸಾಯಿಸಿದ್ದಾರೆ. ಇವತ್ತು ಕೂಡ ಧರ್ಮಸ್ಥಳದಲ್ಲಿ ಸೌಜನ್ಯ ಪ್ರಕರಣ ಇವತ್ತು ಕೂಡ ನ್ಯಾಯ ಸಿಕ್ಕಿಲ್ಲ. ಹೀಗೆ ಗಲ್ಲಿ ಗಲ್ಲಿಯಲ್ಲಿ ಭಾರತದಲ್ಲಿ ಇವತ್ತು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು, ದೌರ್ಜನ್ಯಗಳು, ಹಿಂಸೆಗಳು ನಡೀತಾ ಇದ್ದಾವೆ. ಹಾಗಾಗಿ ಇದನ್ನ ನಾವು ಈ ದಿನ ಪ್ರಜ್ಞಾವಂತ ನಾಗರಿಕರು ಇದನ್ನ ನಾವು ವಿರೋಧಿಸ್ತೀವಿ ಮತ್ತು ನಾವೆಲ್ಲರೂ ಕೂಡ ಈ ನಮ್ಮ ಹೆಣ್ಣಿನ ಪರವಾಗಿ ನಾವೆಲ್ಲರೂ ಇದೀವಿ ಅನ್ನೋದನ್ನ ಈ ಮೂಲಕ ನಾವು ಧ್ವನಿ ಮಾಡ್ತಾ ಇದ್ದೀವಿ. ಹಾಗಾಗಿ ಪ್ರತಿಯೊಬ್ಬ ನಾಗರಿಕರು ಕೂಡ ಮಣಿಪುರದ ಒಂದು ಘಟನೆಯನ್ನ ಯಾರು ಕೂಡ ಸಮರ್ಥಿಸ್ಕೊಳ್ಳುವಂತಿಲ್ಲ. ಇದನ್ನೇನಾದ್ರೂ ನೀವು ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಅಥವಾ ನೀವು ಪಕ್ಷದ ಹೆಸರಿನಲ್ಲಿ ಸಮರ್ಥಿಸ್ಕೊಂಡ್ರೆ ಅದಕ್ಕಿಂತ ನೀಚವಾದ ಪ್ರವೃತ್ತಿ ಯಾವುದೂ ಇಲ್ಲ. ಆ ತರ ಒಂದು ಏನು ಅದನ್ನ ಇದು ಮಾಡ್ ಸಮರ್ಥಿಸ್ಕೋತಾರೋ ಅವರು ನಿಜವಾದ ದೇಶದ್ರೋಹಿಗಳು ನನ್ನ ಪ್ರಕಾರ. ಹಾಗಾಗಿ ಹೆಣ್ಣಿನ ಒಡಲಲ್ಲಿ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಯು ಇಂಥ ಪ್ರಕರಣಗಳನ್ನ ಯಾವುದೇ ಜಾತಿ, ಧರ್ಮ, ರಾಜಕೀಯ ಯಾವುದೇ ಭೇದ ಇಲ್ಲದೆ ಆಚೆಗೆ ಬಂದು ಮನುಷ್ಯರಾಗಿ ಮನುಷ್ಯತ್ವದ ಪರವಾಗಿ ನಾವು ನಿಲ್ಬೇಕಾಗಿದೆ ಅಂತ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ.
ಆತ್ಮೀಯರೇ, ಇವತ್ತೇನು ಮೇ ನಾಲ್ಕನೇ ತಾರೀಕಿಂದ ಹಿಡಿದು ಕಳೆದ ಎರಡೂವರೆ ತಿಂಗಳಿಂದ ಮಣಿಪುರ ರಾಜ್ಯದಲ್ಲಿ ಅಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ನಡೆಯುತ್ತಿರುವಂತಹ ಅತ್ಯಾಚಾರ, ಕೊಲೆಗಳು. ಇದು ಮೇ ನಾಲ್ಕನೇ ತಾರೀಕು ಅಲ್ಲಿ ಇಬ್ಬರ ಮಹಿಳೆಯರ ಮೇಲೆ ಅಲ್ಲಿರ್ತಕ್ಕಂಥ ಒಂದು ಬಲಿಷ್ಠವಾಗಿರ್ತಕ್ಕಂಥ ಸಮ ಸಮುದಾಯದವರು ಆ ಹೆಣ್ಣು ಮಕ್ಕಳ ಬಟ್ಟೆಯನ್ನು ಬಿಚ್ಚಿಸಿ ಇಡೀ ಬೀದಿಗಳಲ್ಲಿ ಮೆರವಣಿಗೆ ಸುತ್ತಾಡಿ ಆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿರ್ತಕ್ಕಂಥ ಘಟನೆಗಳು ಈಗ ಈಗಷ್ಟೇ ಬೆಳಕಿಗೆ ಬರ್ತಾ ಇರ್ತಕ್ಕಂಥ ಘಟನೆ ನಾವೆಲ್ಲ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ ಸ್ನೇಹಿತರೆ.
ಇವತ್ತು ಎಪ್ಪತ್ತೆಂಟು ದಿನಗಳ ಕಾಲ ನಿರಂತರವಾಗಿ ಮಣಿಪುರದಲ್ಲಿ ಹಿಂಸಾಚಾರ, ಅತ್ಯಾಚಾರ, ಕೊಲೆಗಳ ಮಹಿಳೆಯರ ಮೇಲೆ ನಡೆಯುತ್ತಿದ್ರು ಕೂಡ ಇವತ್ತಿನ ತನಕ ಅಲ್ಲಿರ್ತಕ್ಕಂಥ ಸರ್ಕಾರ ಆಗಲಿ, ಅಲ್ಲಿರ್ತಕ್ಕಂಥ ಸಚಿವರಾಗ್ಲಿ, ಅಲ್ಲಿರ್ತಕ್ಕಂಥ ಶಾಸಕರಾಗ್ಲಿ, ಅದರ ಮಧ್ಯದಲ್ಲಿ ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಬಿಜೆಪಿ ಸರ್ಕಾರ ಆಗ್ಲಿ, ಯಾವುದೇ ಸಚಿವರಾಗ್ಲಿ ಆ ಒಂದು ಘಟನೆಗೆ ಸಂಬಂಧಿಸಿದ ಹಾಗೆ ಇವತ್ತು ಮಾತಾಡದೆ ಇರ್ತಕ್ಕಂಥದ್ದು ಈ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನ ತಲೆ ತಗ್ಗಿಸುವಂತ ಕೆಲಸ ಇವತ್ತು ಆಗಿರ್ತಕ್ಕಂಥದ್ದು. ಇವತ್ತು ಭಾರತಾಂಬೆಗೆ ಅವಮಾನ ಆಗಿದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲಿ ಸಂವಿಧಾನದ ಆಶಯಗಳು ಇವತ್ತು ಗಾಳಿಗೆ ತೂರಿ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಮಹಿಳೆಯನ್ನು ಪೂಜೆ ಮಾಡ್ತೀವಿ, ಭಾರತಾಂಬೆಯನ್ನು ಪೂಜೆ ಮಾಡ್ತೀವಿ, ನಾವು ಅಪ್ರತಿಮ ದೇಶ ಪ್ರೇಮಿಗಳಂತ ಹೇಳ್ಕೊಳ್ತಾ ಇರುವಂತ ಈ ದೇಶದಲ್ಲಿ, ಈ ಸಂಸ್ಕೃತಿ ದೇಶದಲ್ಲಿ ಒಬ್ಬ ಹೆಣ್ಣು ಮಕ್ಕಳ ಮೇಲೆ ಈ ರೀತಿ ನಿರಂತರವಾಗಿ ಅತ್ಯಾಚಾರ, ಕೊಲೆಗಳು ನಡೀತಾ ಇದ್ರೆ ಇವತ್ತು ಮಾತಾಡ್ಬೇಕಾಗಿರ್ತಕ್ಕಂಥವ್ರು ಇವತ್ತು ಅದರ ಬಗ್ಗೆ ಆ ಒಂದು ಅಪರಾಧಿಗಳಿಗೆ ಶಿಕ್ಷೆ ಕೊಡಬೇಕಾಗಿರ್ತಕ್ಕಂಥವ್ರು ಇಲ್ಲಿಯ ತನಕ ಕೂಡ ಯಾವುದೇ ರೀತಿಯ ಕಾನೂನು ಕ್ರಮ ಜರುಗಿಸಿಲ್ಲ. ಇದರ ಹಿಂದೆ ನಮ್ಗೆ ಒಂದು ಶಂಕೆ ಮಾಡ್ತಾ ಇದೆ. ಇವತ್ತು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇದೇ ಬಿಜೆಪಿ ಸರ್ಕಾರ ಪುಲ್ವಾಮಾ ಅಂತ ಸೈನಿಕರ ಮೇಲೆ ದಾಳಿ ಮಾಡಿ ಪುಲ್ವಾಮಾ ದಾಳಿ ಹೆಸರಲ್ಲಿ ರಾಜಕೀಯ ಮಾಡ್ತು. ಇವತ್ತು ಮುಂದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಅದಕ್ಕಾಗಿ ಇವತ್ತು ಬಿಜೆಪಿ ಆರ್ ಎಸ್ ಎಸ್ ನವರು ಈ ಮಣಿಪುರದ ಒಂದು ಘಟನೆಯನ್ನು ಒಂದು ಚುನಾವಣಾ ಪ್ರಚಾರವಾಗಿ ತೆಗೆದುಕೊಂಡು ಇವತ್ತು ಅದನ್ನೇ ಮುಂದಿಟ್ಕೊಂಡು ಹೋಗ್ಲಿಕ್ಕೆ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಆ ಒಂದು ಘಟನೆಯ ಹಿಂದೆ ಆರ್ ಎಸ್ ಎಸ್ ಕೈವಾಡ ಇದೆ ಅಂತ ನಾವು ಎಸ್ ಎಫ್ ಐ ಭಾಗವಾಗಿ ಖಂಡನೆ ಮಾಡ್ತಾ ಇದೆ. ಈಗಲಾದರೂ ಇವತ್ತು ಅಷ್ಟು ನಡೀತಾ ಇದ್ರು, ಈಗಷ್ಟೇ ನರೇಂದ್ರ ಮೋದಿ ಅವರು ಅದರ ಬಗ್ಗೆ ಮಾತಾಡ್ತಾರೆ. ಅದೇ ವಿಚಾರ ಇವತ್ತು ಕ್ರೀಡಾಪಟುಗಳ ಮೇಲೆ ಅತ್ಯಾಚಾರ ಆದಾಗ, ಅದೇ ವಿಚಾರ ಕರ್ನಾಟಕದಲ್ಲಿ ಸೌಜನ್ಯ ಎಂಬ ಹುಡುಗಿಯನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದಾಗ ಆವಾಗ ಮಾತಾಡ್ತಾ ಇದ್ದ ಮಾತಾಡಿದ್ರೆ ನರೇಂದ್ರ ಮೋದಿ ಅವರೇ, ಇವತ್ತು ಇಷ್ಟು ಪ್ರಕರಣಗಳು ದೇಶದಲ್ಲಿ ನಡೆಯುತ್ತಿರಲಿಲ್ಲ. ಅದಕ್ಕಾಗಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಈ ಎಲ್ಲ ಘಟನೆಗಳಿಗೂ ಕೂಡ ಕೇಂದ್ರ ಸರ್ಕಾರನೇ ಕಾರಣ, ನರೇಂದ್ರ ಮೋದಿ ಬಿಜೆಪಿ ಸರ್ಕಾರನೇ ಕಾರಣ. ಅದಕ್ಕಾಗಿ ನಾವು ಎಸ್ ಎಫ್ ಐ ಡಿಮ್ಯಾಂಡ್ ಮಾಡ್ತಿದೀವಿ, ಮಣಿಪುರದ ಸರ್ಕಾರವನ್ನು ವಜಾ ಮಾಡಬೇಕು, ರಾಷ್ಟ್ರಪತಿ ಆಳ್ವಿಕೆಯನ್ನು ಅಲ್ಲಿ ಜಾರಿ ಮಾಡಬೇಕು, ಅಲ್ಲಿ ಏನು ಅನ್ಯಾಯಕ್ಕೆ ಅಕ್ರಮಗಳಿಗೆ ಗುರಿಯಾಗಿರ್ತಕ್ಕಂಥ ಮಹಿಳೆಯರಿಗೆ ನ್ಯಾಯ ಕೊಡಬೇಕು, ಆ ಕುಟುಂಬಗಳಿಗೆ ನ್ಯಾಯ ಕೊಡಬೇಕು, ಮತ್ತೆ ಆ ಅಪರಾಧಿಗಳಿಗೆ ಈ ಕೂಡಲೇ ಗಲ್ಲು ಶಿಕ್ಷೆಯನ್ನು ಆಗ್ಬೇಕಂತ ಹೇಳಿ ಇವತ್ತು ಎಸ್ ಎಫ್ ಐ ಡಿಮ್ಯಾಂಡ್ ಮಾಡ್ತಾ ಇದೆ. ಇವತ್ತು ಸೈನಿಕರಿದ್ದಾರೆ, ಆ ಸೈನಿಕರ ಹೆಂಡತಿಯರನ್ನು ಬೀದಿಗಿಳಿದು ಇವತ್ತು ಅವಮಾನ ಮಾಡಿ ಬಟ್ಟೆ ಬಿಚ್ಚಿ ಆ ಒಂದು ಖಾಸಗಿ ಒಂದು ಇದರಲ್ಲಿ ಅವ್ರ ಕೈ ಹಾಕಿ ಅವ್ರನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾ ಇದ್ರು. ಇವತ್ತು ಸೈನಿಕರು ಕೂಡ ಅಲ್ಲಿ ಸೈನಿಕರು ಕೂಡ ಯಾವುದೇ ರೀತಿಯಲ್ಲಿ ಭದ್ರತೆ ಇಲ್ದಂಗೆ ಆಗಿದೆ. ಯಾಕಂದ್ರೆ ಸೈನಿಕರು ಕೂಡ ಅಲ್ಲಿ ಕೈ ಕಟ್ಕೊಂಡು ನಿಲ್ಲುವಂತ ಪರಿಸ್ಥಿತಿ ಇವತ್ತು ಮಣಿಪುರ ಸರ್ಕಾರ ಮಾಡಿದೆ. ಅದಕ್ಕಾಗಿ ಎಸ್ ಎಫ್ ಐ ಭಾರತ ವಿದ್ಯಾರ್ಥಿ ಫೆಡರೇಷನ್ ಸಂಘಟನೆ ಇದನ್ನು ತೀವ್ರವಾಗಿ ಖಂಡಿಸ್ತಾ ಇದೆ. ಇನ್ನು ಮುಂದೆ ಆದರೂ ಇವತ್ತು ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಿ ಈ ಒಂದು ಘಟನೆ ಬಗ್ಗೆ ಸಂಕ್ಷಿಪ್ತವಾಗಿರ್ತಕ್ಕಂಥ ಪ್ರಕರಣವನ್ನು ತಗೊಂಡು ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಬೇಕು, ಅಪರಾಧಿಗಳಿಗೆ ಗಲ್ಲು ಶಿಕ್ಷೆ ಆಗ್ಬೇಕೆಂದು ಎಸ್ ಎಫ್ ಐ ಡಿಮ್ಯಾಂಡ್ ಮಾಡ್ತಾ ಇದೆ ಸಂಘಟನೆ.